ಹಾಯ್ ಎಲ್ಲರಿಗೂ, soumyasworld ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಇವತ್ತು ನಾನು ಜಿ ಆರ್ ಬಿ ಸಿಲ್ಕ್ಸ್ ಅವರು ಸೇಲ್ ಹಾಕಿದ್ದಾರೆ, saree sale. ಫಸ್ಟ್ ಟೈಮ್ ನಾನು saree ಸೇಲ್ಗೆ ಹೋಗ್ತಾ ಇದ್ದೀನಿ. ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ನಾನು ಲಾಸ್ಟ್ ಡೇ ಅಂದರೆ ಸೆವೆಂತ್ಗೆ ಲಾಸ್ಟ್ ಡೇ ಅಂತ ಹೇಳಿದರು, ನಾನು ಸಿಕ್ಸ್ತ್ ಹೋಗಿದ್ದೆ. ಕಲೆಕ್ಷನ್ ಎಲ್ಲ ಹೇಗಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಇದು ಗಾಂಧಿ ಬಜಾರಲ್ಲಿ ಸೇಲ್ ಹಾಕಿದರು. saree ಕಲೆಕ್ಷನ್ ಎಲ್ಲ ತುಂಬ ಚೆನ್ನಾಗಿತ್ತು. ಮದುವೆ ಫಂಕ್ಷನ್ಗೆ ದೂರ ಎಲ್ಲೂ ಹೋಗಿ ಪರ್ಚೇಸ್ ಮಾಡೋಕ್ಕಾಗಲ್ಲ ಅಥವಾ ಎಲ್ಲನೂ ಒಂದೇ ಕಡೆ ಬೇಕು ಅನ್ನುವರು ಇಲ್ಲಿ ಪರ್ಚೇಸ್ ಮಾಡ್ಬೋದು. ನಾನಿವಾಗ ನೋಡ್ತಾ ಇರೋ saree ಇದು ಟಿಶ್ಯೂ saree. ಎಲ್ಲ ರೇಂಜಿಂದು ಸ್ಯಾರೀಸ್ ಇತ್ತು. ಅಂದರೆ ಫೈವ್ ಫಿಫ್ಟಿ ಇಂದ ಹಿಡಿದು ನಾನು ಹೈ ಬಜೆಟ್ ಎಷ್ಟಿದೆ ಅಂತ ನಾನು ಚೆಕ್ ಮಾಡೋಕ್ಕೆ ಹೋಗಿಲ್ಲ. Up to forty fifty thousand ತನಕ ಇರ್ಬೋದು ಅಂತ ಅಂದ್ಕೊಂಡೆ ನಾನು. ನಾನು ನನ್ನ ಬಜೆಟ್ ಎಷ್ಟಿದೆ ಆ ಆ ರೇಂಜಲ್ಲಿ saree ತೊಗೊಳ್ಳೋಣ ಅಂತ ಹೋಗಿದ್ದೆ. ಎಲ್ಲ ಟೈಪಿಂದು saree ಬಂದಿತ್ತು. ಅಂದರೆ ಗಟ್ಟಿ ಬಾರ್ಡ್ರು, ಸಾಫ್ಟ್ ಸಿಲ್ಕು, ಇದೆಲ್ಲ ನೀವು ನೋಡ್ತಾ ಇರೋದು ಇದೆಲ್ಲ ಗಟ್ಟಿ ಬಾರ್ಡ್ರಿಂದು. ಮೇಲ್ಗಡೆ ಇರುವಂಥದ್ದೆಲ್ಲ ಕಾಟನ್ ಸಿಲ್ಕು, ಹಾಗೆ ಫಿಫ್ಟಿ ಪರ್ಸೆಂಟ್ ಆಫಿನ saree ಕೂಡ ಇತ್ತು. ನಾನು ಹೋಗಿರೋದು ಲೇಟ್ ಲೇಟಾಗಿ ಹೋಗಿರೋದ್ರಿಂದ ತುಂಬ ಜನ ಎಲ್ಲ ಬಂದು ಸ್ಯಾರೀಸ್ ಎಲ್ಲ ನೋಡಿರ್ತಾರಲ್ವ, ಹಾಗಾಗಿ ಸ್ವಲ್ಪ ಮೇಲೆ ಕೆಳಗೆ ಆಚೆ ಈಚೆ ಎಲ್ಲ ಮಾಡಿಟ್ಟು ಹೋಗಿರ್ತಾರೆ ಸ್ಯಾರಿನೆಲ್ಲ. ತುಂಬ ಕಲೆಕ್ಷನ್ ಎಲ್ಲ ಖಾಲಿ ಕೂಡ ಆಗಿತ್ತು. ಕಲರ್ಸ್ ಎಲ್ಲ ಕೂಡ ತುಂಬ ಚೆನ್ನಾಗಿತ್ತು. ಜಿ ಆರ್ ಬಿ ಸಿಲ್ಕ್ಸ್ ಅವರು ಫೈವ್ ಡೇಸ್ saree ಸೇಲನ್ನ ಯಾವಾಗಲೂ ಹಾಕ್ತಾರೆ. ಈ ಸಾರಿ ಅವರು ಫಸ್ಟ್, ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿರೋ ಹಾಗೆ ಫಸ್ಟ್ ಟೈಮ್ ಅಂತ ಅನ್ಕೋತೀನಿ ನಾನು ಗಾಂಧಿ ಬಜಾರಲ್ಲಿ ಹಾಕಿರೋದು. ಈ ಸಾರಿ ಈ saree ಎಲ್ಲ ತೌಸಂಡ್ ಟು ಟ್ವೆಂಟಿ ಫೈವ್ ರುಪೀಸ್ದು ಸಾಫ್ಟ್ ಸಿಲ್ಕ್ saree ಟೈಪ್ ಇದು.
ಯಾರಾದರೂ ಸೇಲ್ಗೆ ಹೋಗೋರಿದ್ದರೆ ನಾನು ಏನು ಏನು ಹೇಳ್ತೀನಿ ಅಂದರೆ, ಫಸ್ಟ್ ಟೂ ಡೇಸ್ ಹಾಗೆ ಹೋಗಿದರೆ ಚೆನ್ನಾಗಿರೋದು. ಯಾಕೆಂದರೆ ಇಲ್ಲ ಇಲ್ಲ ಅಂದರೆ ಎಲ್ಲರೂ ಬಂದು ಸ್ಯಾರೀಸನ್ನೆಲ್ಲ ಆಚೆ ಈಚೆ ಎಲ್ಲ ಮಾಡಿ, ಅಂದರೆ ಕೆಲವು ಕಲೆಕ್ಷನೆಲ್ಲ ತುಂಬ ಖಾಲಿ ಕೂಡ ಆಗಿರುತ್ತೆ ಅಲ್ವಾ. ಹಾಗಾಗಿ ಸೇಲ್ಗೆಲ್ಲ ಹೋಗೋರು ಫಸ್ಟ್ ಫಸ್ಟ್ ಟೂ ಡೇಸ್ ಬಂದರೆ ಚೆನ್ನಾಗಿರುತ್ತೆ ಅಂತ, ನಿಮಗೆ ಬೇಕಾಗಿರೋ ಕಲೆಕ್ಷನ್ ಕೂಡ ಸಿಗುತ್ತೆ ಅಂತ. ತುಂಬ ಜನ ಬಂದಿದ್ದರು ಅನಿಸುತ್ತೆ ನನಗೆ, ಯಾಕೆಂದರೆ saree ಎಲ್ಲ ತುಂಬ ಹರಡ್ಕೊಂಡಿತ್ತು. ಹಾಗಾಗಿ ಎಲ್ಲರೂ ನೋಡಿ ನೋಡಿ ಅದನ್ನು ಯಾವ್ದು ಬೇಕೋ ಅದು ತುಂಬ ಇಷ್ಟ ಆಗಿರುವಂಥದ್ದು ಕಲರ್ಸ್ನೆಲ್ಲ ಜಾಸ್ತಿ ಪರ್ಚೇಸ್ ಮಾಡ್ಕೊಂಡಿದ್ದಾರೆ ಅಂತ ಅನ್ನಿಸ್ತು ನನಗೆ. ಎಲ್ಲ ಟೈಪಿನ saree ಕೂಡ ಇತ್ತು. ಫ್ಯಾನ್ಸಿ ಸ್ಯಾರೀಸು ಜಾಸ್ತಿ ಇದ್ದಿದ್ದು ಸಿಲ್ಕ್ ಸ್ಯಾರೀಸ್ ಅನ್ಕೋತೀನಿ. ನಾನು ಯಾವಾಗಲೂ ಹೊರಗಡೆನೇ ಅಂದರೆ ಅಂಗಡಿಯಲ್ಲೇ ಪರ್ಚೇಸ್ ಮಾಡಿರೋದು ಯಾವಾಗಲೂ, ಚಿಕ್ಕಪೇಟೆಯಲ್ಲಿ ಎಲ್ಲ. ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು ಈ ಥರ saree ಸೇಲ್ಗೆ. ನನಗೆ ಅಷ್ಟೊಂದು ಐಡಿಯಾ ಇರಲಿಲ್ಲ, ನಾನು ಫಸ್ಟ್ ಟೂ ಡೇಸ್ ಹಾಗೆ ಹೋಗಬೇಕಾಗಿತ್ತು ಅಂತ. ಇದು ಪ್ಯೂರ್ ಕಾಟನ್ ಸ್ಯಾರೀಸು. ಹಾಗೆ ಸಿಲ್ಕ್ ಸ್ಯಾರೀಸ್ ಮೇಲೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಇತ್ತು. ನಾನು ಕೂಡ ತುಂಬ ಸ್ಯಾರೀಸನ್ನು ಅಂದರೆ ನನಗಿಷ್ಟ ಆಗುವಂಥದ್ದು ಸ್ಯಾರೀಸ್ನೆಲ್ಲ ಹುಡುಕ್ತಾ ಇದ್ದೆ. ಕೆಲವು ಕಲರ್ಸು ಇಷ್ಟ ಆದರೂ ಕೂಡ ಅದು ಸೂಟ್ ಆಗಬೇಕಲ್ವ, ಹಾಗಾಗಿ ಯಾವ್ದು ಚೆನ್ನಾಗಿ ಕಾಣುತ್ತೆ ಅಂತ ಇಟ್ಕೊಂಡು ನೋಡ್ತಾ ಇದ್ದೆ. ಈ ಥರ ಸಾಫ್ಟ್ ಸಿಲ್ಕ್ ಸ್ಯಾರೀಸ್ ನನಗೆ ತುಂಬ ಇಷ್ಟ ಆಗಿರುತ್ತೆ. ಅಂದರೆ ಸ್ವಲ್ಪ ಸಾಫ್ಟಾಗಿರುತ್ತೆ, ಉಟ್ಕೊಂಡ್ರೂ ಕೂಡ ಚೆನ್ನಾಗಿರುತ್ತೆ ಅದು, ತುಂಬ ಹೆವಿ ಏನೋ ಅನಿಸಲ್ಲ ಅಂತ. ಇದರಲ್ಲೇ ಹುಡುಕ್ತಾ ಇದ್ದೆ ನಾನು, ಕಲರ್ಸ್ ಯಾವುದಾದ್ರೂ ಸಿಗ್ಬೋದಾ ಅಂತ. ಆ ಕಡೆ ಎಲ್ಲ ನೀವು ನೋಡ್ತಾ ಇರೋದು ಅದೆಲ್ಲ ಫೈವ್ ಹಂಡ್ರೆಡ್ ಸಮಥಿಂಗ್ ಅಂತ ಅನ್ಕೋತೀನಿ, ಎಕ್ಸಾಕ್ಟಾಗಿ ನಂಗೆ ನೆನಪಿಲ್ಲ ಕರೆಕ್ಟಾಗಿ. ಇದರಲ್ಲಿ ಯಾವುದಾದ್ರೂ ಕಲರ್ ಸಿಗ್ಬೋದಾ ಅಂತ ಹುಡುಕ್ತಾನೇ ಇದ್ದೆ. ನಮ್ಗೆ ಹೇಗೆ ಅಂದರೆ ಕಲರ್ಸ್ ಇಷ್ಟ ಆದರೆ ಅದರ ಡಿಸೈನ್ ಇಷ್ಟ ಆಗಲ್ಲ, ಸೊ ಹಾಗಾಗಿ ನಾನು ಬೇರೆ ಯಾವುದಾದ್ರೂ ಸಿಗುತ್ತಾ ಅಂತ.
ಇದೆಲ್ಲ ಒಂದೇ ರೇಂಜಲ್ಲಿರುವಂಥ ಸ್ಯಾರೀಸ್ ಅಲ್ಲ, ಇದೆಲ್ಲ ಫುಲ್ ಮಿಕ್ಸ್ ಆಗಿದೆ. ಬಂದವರೆಲ್ಲ ಡಿಸೈನ್ಸು ಕಲರ್ಸು ಅದೆಲ್ಲ ಚೆಕ್ ಮಾಡಿ ಚೆಕ್ ಮಾಡಿ ಆಚೆದು ಈಚೆ ಈಚೆದು ಆಚೆ ಎಲ್ಲ ಮಾಡಿ ಇಟ್ಟಿದ್ರು. ಹಾಗಾಗಿ ಅದೆಲ್ಲ ಮಿಕ್ಸ್ ಆಗಿದೆ. ಇವಾಗ ಪಿಂಕ್ ನೀವು ನೋಡಿರೋದು ಅದು ಫೈವ್ ಸಿಕ್ಸ್ ತೌಸಂಡ್ ಹಾಗೆ ಇದೆ ಅಂತ ಅನ್ಕೋತೀನಿ. ಯಾಕೆಂದರೆ ಅದು ಪ್ಯೂರ್ ಸಾಫ್ಟ್ ಸಿಲ್ಕ್ ಸ್ಯಾರೀಸು. ಇದೆಲ್ಲ ನೀವು ನೋಡ್ತಾ ಇರೋದು silk sarees, pure silk sarees. ಇದರಲ್ಲಿ ಕಲರ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಈ ಫಂಕ್ಷನ್ಗೆಲ್ಲ ಸ್ಯಾರೀಸ್ ಪರ್ಚೇಸ್ ಮಾಡೋರು ಇಲ್ಲಿ ಬಂದು ಚೆಕ್ ಮಾಡ್ಕೋಬೋದು ಈ ಈ ಥರ ಸೇಲಲ್ಲೆಲ್ಲ. ಅಂದರೆ ಲಾಸ್ಟಲ್ಲಿ ಬರೋದಕ್ಕಿಂತ ಫಸ್ಟ್ ಸೇಲಲ್ಲಿ, ಅಂದರೆ ಸೇಲ್ ಹಾಕಿದಾಗ ಫಸ್ಟ್ ಟೂ ಡೇಸಲ್ಲಿ ಬಂದರೆ ತುಂಬ ಕಲೆಕ್ಷನ್ ಸಿಗುತ್ತೆ ಅಂತ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಆಗಿದೆ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ. ಇದರಲ್ಲಿ ಕೂಡ ತುಂಬ ಮಿಕ್ಸ್ ಸ್ಯಾರೀಸ್ ಇದೆ. Two thousand, three thousand five hundred, four thousand, five thousand, six hun six thousand ಆ ಥರದ್ದೆಲ್ಲ. ಇದೆಲ್ಲ ಸಾಫ್ಟ್ ಸಿಲ್ಕ್ ಸ್ಯಾರೀಸ್ ಇದೆಲ್ಲ. ಇದೆಲ್ಲ ಸ್ಯಾರೀಸು ಲೆವೆನ್ ತೌಸಂಡ್ ಹಾಗೆ ಎಲ್ಲ ಬರುತ್ತೆ, ಲೆವೆನ್ ಟ್ವೆಲ್ವ್ ಆ ಥರ ಎಲ್ಲ. ಸೇಲಿಗೆ ಬಂದವರು saree ತೊಗೊಳ್ಬೇಕಾದ್ರೆ ಒಂದು ಸಲ ಕರೆಕ್ಟಾಗಿ ಚೆಕ್ ಮಾಡಿಕೊಂಡು ಆಮೇಲೆ ತೊಗೊಳ್ಳಿ, ಯಾಕಂದರೆ ರಿಟರ್ನ್ ಇರೋದಿಲ್ಲ ಈ ಥರ ಸೇಲ್ಗಳಲ್ಲೆಲ್ಲ. ಹಾಗಾಗಿ ಇವಾಗ ನೀವು ನೋಡ್ತಾ ಇರೋ ಸ್ಯಾರೀಸ್ ಎಲ್ಲ ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಹಾಗೆ ಇರುವಂಥ ಸ್ಯಾರೀಸ್ಗಳು. ಇದೆಲ್ಲ ಸ್ವಲ್ಪ ಗಟ್ಟಿ ಬಾರ್ಡರ್ ಬರುತ್ತೆ. ಇದು ಫಂಕ್ಷನ್ಗೆಲ್ಲ ಚೆನ್ನಾಗೂ ಕೂಡ ಇರುತ್ತೆ. ನನಗೆ ಯಾವ ಸೀರೆ ಚೆನ್ನಾಗಿ ಕಾಣುತ್ತೆ ಅಂತ ನಾನು ಚೆಕ್ ಮಾಡ್ಕೋತಾ ಇದ್ದೀನಿ.
ಈ ವಿಡಿಯೋಸ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಇನ್ನು ಮುಂದೆ ನಿಮಗೆ ಇಷ್ಟ ಆಗುವಂಥ ವೀಡಿಯೋಸ್ ಮಾಡೋ ಪ್ರಯತ್ನದಲ್ಲಿ ನಾನು ಇರ್ತೀನಿ ಯಾವಾಗಲೂ. ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.